ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ಸಿಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಾರೆ ಬೌಲಿಂಗಲ್ಲಿ ನಮ್ಮ ಆರ್ಸಿಬಿ ಆಟಗಾರರು ಮಿಂಚಿದ್ದಾರೆ ಅಂತ ಹೇಳಬೇಕು. ಸಿರಾಜು ಮತ್ತು ನಮ್ಮ ಕನ್ನಡಿಗ ಮನೋಜು, ಟಾಮ್ ಕರನ್ನು, ಫರ್ಗ್ಯೂಸನ್ ಅವರು ಬೆಂಕಿ ಆಟ ಆಡಿದ್ರು ಅಂತ ಹೇಳಬೇಕು. ಮತ್ತು ನಮ್ಮ ವಿಜಯ್ ವೈಶಾಖ್ ಕೂಡ ಆಟ ಆಡಿದ್ರು ಅಂತ ಹೇಳಬೇಕು. ಇದನ್ನು ನೋಡಿ SRH ಬ್ಯಾಟಿಂಗರು ಸ್ವಲ್ಪ ಶಾಕ್ ಆದ್ರು ಅಂತ ಹೇಳಬೇಕು. ನಿಂತ್ಕೊಂಡು ಆಶ್ಚರ್ಯದಿಂದ ನೋಡ್ತಿದ್ರು ಅಂತ ಹೇಳಬೇಕು. ಎರಡು ತಂಡಗಳು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ತಯಾರಿಯನ್ನು ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ಯಾವ ತಂಡ ಗೆಲ್ಲುತ್ತೆ, ಹೈದರಾಬಾದ್ ಗೆಲ್ಲುತ್ತೆ, ನಮ್ಮ ಬೆಂಗಳೂರು ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಯಾರ್ಯಾರು ಯಾವ ರೀತಿ ಆಟ ಆಡಿರೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಎರಡು ತಂಡಗಳು ತಯಾರಿ ಶುರು ಮಾಡ್ಕೊಂಡಿದ್ದಾರೆ. SRH ಬ್ಯಾಟ್ಸ್ಮನ್ಗಳು ಕೂಡ ಅಬ್ಬರ್ಸಕ್ಕೆ ಇವತ್ತು ರೆಡಿ ಆಗಿದ್ದಾರೆ ಅಂತ ಹೇಳಬೇಕು. ನಮ್ಮ ಬೌಲರ್ಸ್ಗಳು ನಮ್ಮ ಸ್ಟ್ರೆಂತ್ ಏನಿದೆ ತೋರಿಸ್ಬೇಕು ಅಂತ ಅವರು ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳಬೇಕು. ಆದರೆ ಇವತ್ತು ಫರ್ಗ್ಯೂಸನ್ ಅವ್ರಿಗೆ ಚಾನ್ಸ್ ಕೊಡಬೇಕು ನಮ್ಮ ಆರ್ಸಿಬಿ ತಂಡ ಅಂತ ಹೇಳ್ತೀನಿ ಗುರು. ಯಾವ ರೀತಿ ಆಟ ಆಡಿದ್ರು ಫರ್ಗ್ಯೂಸನ್ ಅಂತ ಆಯ್ತು ಗುರು. 3 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಕೇವಲ 28 ರನ್ 3 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು ನಮ್ಮ ಫರ್ಗ್ಯೂಸನ್ ಅಂತ ಹೇಳಬೇಕು. ಇನ್ನು ಸಿರಾಜ್ ಅಣ್ಣ ಅವರು 2 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು, ಅದು ಕೂಡ ಪವರ್ ಪ್ಲೇಲಿ ಅಂತ ಹೇಳಬೇಕು. ಇನ್ನು ಟಾಮ್ ಕರ್ ಅವರು ಕೂಡ 1 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ನಮ್ಮ ಕನ್ನಡಿಗ ಮನೋಜ್ ಅವರು 2 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಈಗ ಆರ್ಸಿಬಿ ಸ್ಟ್ರೆಂತ್ ಏನಪ್ಪ ಅಂತಾರೆ, ಈಗ ಆಡೋರನ್ನೇ ಮ್ಯಾಚೆಲ್ಲ ಆಯ್ಕೊತ್ತು ಅಂತಾರೆ, ಆರಾಮಾಗಿ ಗೆಲ್ಲುತ್ತೆ ಅಂತ ಹೇಳಬೇಕು. ಟಾಪ್ ಪ್ಲೇನ ಬಿಡಬೇಕು ತಂಡದಿಂದ ಅಂತ ಹೇಳಬೇಕು ಅಂತಾರೆ. ಅವ್ರನ್ನ ಆಡಿಸ್ಬಾರ್ದು SRH ವಿರುದ್ಧ, ಅವರ ಬದಲಾಗಿ ಫರ್ಗ್ಯೂಸನ್ ಅವ್ರನ್ನ ಆಡಿಸ್ಬೇಕು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಇವತ್ತು ಆರ್ಸಿಬಿ ತಂಡ ಏನಾರ ಟಾಸು ಸೋತಿ ಬೌಲಿಂಗ್ ತಾಂಡ್ರು ಕೊಟ್ಟರು SRH ಅನ್ನೋದಾಯಿತು ಅಂತ ಅಂದರೆ ಗುರು, ಇನ್ನೊಂದು ಹೈಯೆಸ್ಟ್ ಸ್ಕೋರ್ ಬಂದರೂ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಅಂತಂಥ ಬೌಲಿಂಗ್ ಇರೋಂಥ ಮುಂಬೈ ತಂಡಕ್ಕೆ ಚಚ್ಚಾಕಿದ್ರು ಅಂತ ಹೇಳಬೇಕು. ಇನ್ನು ಇವ್ರನ್ನ ಬಿಟ್ಟಾರ ಗುರು ಅನ್ನಂಗೆ ಆಗುತ್ತೆ ಅಂತ ಹೇಳಬೇಕು. ಆರ್ಸಿಬಿ ತಂಡ ಸ್ವಲ್ಪ ನೋಡ್ಕೊಂಡು ಆಡಬೇಕು, ಮಾಡಬೇಕು ಬೌಲಿಂಗ್ ಅಂತ ಹೇಳ್ತೀನಿ. ಏನಾರು ಟಾಸ್ ಗೆಲ್ತು ಅಂತಾರೆ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಬಿಟ್ರೆ ಸಾಕಣಪ್ಪ. ಆಮೇಲೆ ಬೇಕಾದ್ರೆ ಇವ್ರು 15 ಓವರ್ಗೆ ರಿಕ್ಕಿಸ್ಕೊಳ್ಳಿ, 12 ಓವರ್ಗೆ ರಿಕ್ಕಿಸ್ಕೊಳ್ಳೋದು ಮ್ಯಾಟ್ರ್ ಆಗೋದಿಲ್ಲ. ಇವರು ಮೊದಲೇ ಏನಾರ ಬೌಲಿಂಗ್ ಮಾಡ್ತು ಅಂತಂದರೆ ಆಗ ಇನ್ನೊಂದು ಹೈಯೆಸ್ಟ್ ಸ್ಕೋರ್ ಬಂದರೆ ನಮಗೊಂದು ನಮ್ಮ ದಾಖಲೆ ನಮ್ಮ ಮೇಲೆ ಅಂಟು ಹೋಗ್ಬಿಡ್ತಾರೆ, ನಾವೇ ಹೊಡ್ಸ್ಕೊಳ್ಳಲ್ಲ ಅಂದ್ರೆ ಸ್ವಲ್ಪ ತಿಕ್ಕ ಉರುತ್ತೆ ಅಂತ ಹೇಳಬೇಕು. ಆ ಕಾರಣದಾಗಿ ಸ್ವಲ್ಪ ನಮ್ಮ ಆರ್ಸಿಬಿ ತಂಡ ಅವರು ಯೋಚನೆ ಮಾಡಿ ಬೌಲಿಂಗ್ ಅಟ್ಯಾಕ್ನ ಸ್ಟ್ರಾಂಗ್ ಮಾಡ್ಕೊಂಡು ಪ್ಲೇಯಿಂಗ್ನ ನಿಲ್ಲಿಸಬೇಕು ಅಂತ ಹೇಳ್ತೀನಿ. ನಿಮ್ಗೆ ಏನಾದ್ರು ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಾಯ್. ನಮಸ್ಕಾರ, ಜೈ ಆರ್ಸಿಬಿ ಗುರು. ಮುಂದಿನ ಸಲ ಕಪ್.